ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ವಿಡಿಯೋಗೆ ಬೆಳಗ್ಗೆ ಮಾಡಿರುವಂಥದ್ದು. ಬೆಳಗ್ಗೆ ನಾನು ಸ್ವಲ್ಪ ಈ ಪಾಲಕ್ ಸೊಪ್ಪನ್ನು ತೆಗಿತಾ ಇದ್ದೆ, ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಈ ಹಿಂದೆ ಕೂಡ ನಾನು ಸ್ವಲ್ಪ ತೆಗ್ದಿದ್ದೆ. ಇದರಲ್ಲಿ ಈ ಒಂದು ಪಾಟ್ ಏನಿದೆಯಲ್ಲ, ಇದ್ರ ತುಂಬ ಹಬ್ಕೊಂಡಿತ್ತು, ಒಂದು ಸ್ವಲ್ಪ ಮಾತ್ರ ತಕ್ಕೊಂಡಿದ್ದೆ. ಇವತ್ತು ಒಂದು ಸ್ವಲ್ಪ ತೆಗಿಯೋಣ ಅಂತ ಹೇಳಿ ಮೇಲೆ ಬಂದಿದ್ದೆ. ನೋಡಿ, ಇದನ್ನು ಈ ರೀತಿಯಾಗಿ ನಾವು ಕಟ್ ಮಾಡಿ ತೆಗಿತೀವಿ, ಬೇರು ಸಮೇತ ತೆಗಿಬಾರ್ದು. ಬೇರು ಸಮೇತ ತೆಗೆದ್ರೆ ಒಂದೇ ಸರಿಗೇ ಬಂದುಬಿಡುತ್ತೆ. ಈ ಥರ ಕಟ್ ಮಾಡಿಕೊಂಡ್ರೆ ನಾವು ಏನಾಗುತ್ತೆ, ಪದೇ ಪದೇ ನಾವು ಇದನ್ನು ಹಾರ್ವೆಸ್ಟ್ ಮಾಡ್ತಾ ಇರಬೇಕು. ಸಿಗುತ್ತೆ, ಯಾವಾಗಲೂ ಸಿಗುತ್ತೆ ಈ ಥರ ಮಾಡಿದ್ರೆ. ಆದರೆ ಏನಂದರೆ, ನಾವು ತೆಗ್ದಾಗ ಒಂದು ಸಾರಿ ಇದಕ್ಕೆ ಏನಾದರೂ ಒಂದು ಸ್ವಲ್ಪ ಗೊಬ್ಬರನ ಕೊಡಬೇಕಾಗತ್ತೆ. ಸಗಣಿ ಗೊಬ್ಬರ ಅಥವಾ ಕುರಿ ಗೊಬ್ಬರ, ವರ್ಮಿ ಕಂಪೋಸ್ಟು, ಇಲ್ಲಾಂದರೆ ನೀವು ಕೆಮಿಕಲ್ ಗೊಬ್ಬರ ಕೊಡ್ತಾಯಿದ್ರೆ ಅದು ಏನಾದರೂ ಒಂಚೂರು ಕೊಡ್ತಾ ಇರಬೇಕು. ಅಂದರೆ ಮಾತ್ರ ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನಾನು ಮೋಸ್ಟ್ಲಿ 4-5 ಸಾರಿ ಆಯಿತು ಈಗ ಇದನ್ನು ತೆಗಿಯೋಕ್ಕೆ. ಸ್ವಲ್ಪ ಹುಳ ಹತ್ಕೊಂಡಂಗೆ ಆಗಿತ್ತು, ಯಾಕಂದರೆ ಪಕ್ಕದಲ್ಲಿ ಒಂದು ಗಿಡ ಇಟ್ಟಿದ್ದೆ, ಆ ಗಿಡಕ್ಕೆ ಹುಳ ಹತ್ಕೊಂಡಿತ್ತು, ಅದರಿಂದ ಇದಕ್ಕೆ ಬಂದಿದೆ. ಹಾಗಾಗಿ ಇದನ್ನು ಪೂರ್ತಿಯಾಗಿ ಇವತ್ತು ಒಂದು ಸ್ವಲ್ಪ ತೆಗೆದುಬಿಟ್ಟು ಅದರಲ್ಲಿ ನೋಡಿದೆ ನಾನು, ಏನಾದ್ರು ಹುಳ ಕಾಣುತ್ತಾ ಅಂತ. ಆದರೆ ಇವತ್ತು ಇದರಲ್ಲಿ ಹುಳ ಕಾಣಲಿಲ್ಲ ನನಗೆ. ನೋಡಿ, ಇಷ್ಟು ಒಂದು ಕಟ್ಟಿಗಿಂತ ಜಾಸ್ತಿ ಇದೆ ಸೊಪ್ಪು. ಇದು ನೋಡಿ, ನಾನು ನಿಮಗೆ ತೋರಿಸಿದ್ದೀನಿ. ಇದು ಒಂದು 4 ಇಂಚು ಪಾಟ್ ಅನ್ನೋದಕ್ಕಿಂತ ಇದು ಒಂದು ಥರ್ಮೋಕೋಲ್ ಬಾಕ್ಸ್. ಇದು ವಾಷಿಂಗ್ ಮಷೀನಿಗೆ ಕೆಳಗಡೆ ಹಾಕಿರ್ತಾರಲ್ಲ, ಅದರಲ್ಲೇ ನಾನು ಇದನ್ನು ಹಾಕಿದ್ದೀನಿ ಗಿಡಗಳನ್ನು. ಇದರಲ್ಲಿ ನೋಡಿ, ನಿತ್ಯ ಪುಷ್ಪ ಗಿಡಕ್ಕೆ ಎಲೆನ ತಿಂತಾ ಇದೆ ಈ ಒಂದು ಹುಳ. ಇದಕ್ಕೆ ನೀವೇನು ಹೇಳ್ತೀರಾ ಅಂತ ಹೇಳಿ, ಇದು ಎಲೆ ಕೊರಕ ಅಂತ ಹೇಳ್ತೀವಿ ನಾವು. ಇದು ಒಂದು ಹುಳ ಏನಾದರೂ ಇದ್ದರೆ ಪೂರ್ತಿ ಒಂದು ಗಿಡನ, ಒಂದು ಗಿಡದಲ್ಲಿ ಒಂದು ಎಲೆನೂ ಉಳಿಸಲ್ಲ ಫ್ರೆಂಡ್, ಆ ರೀತಿಯಾಗಿ ತಿಂದಾಕತ್ತೆ. ನಾ ಹಿಂದೆ ಕೂಡ ಒಂದು ವಿಡಿಯೋದಲ್ಲಿ ಈ ಥರದ ಹುಳನ ತೋರಿಸಿದ್ದೆ ನಿಮಗೆ. ನೋಡಿ, ಅದು ಯಾವ ರೀತಿಯಾಗಿ ಕೂತಿದೆ ಅಂತ. ಕಡ್ಡಿಯಿಂದ ತೆಗೆದ್ರೂ ಬರ್ತಾ ಇರಲಿಲ್ಲ, ಅದು ಅಷ್ಟು ಅಂಟ್ಕೊಂಡು ಕೂತ್ಕೊಂಡಿತ್ತು. ಈ ಥರ ಏನಾದ್ರು ಹುಳ ಇದ್ದರೆ ನೀವು ಅವಾಗಿಂದ ಆವಾಗಲೇ ತೆಗೆದುಬಿಡಿ, ತುಂಬ ದೊಡ್ಡದಿದೆ ನೋಡಿ. ಆಮೇಲೆ ಈ ಟೈಮಲ್ಲಿ ಏನಂದರೆ, ಈ ಸೊಪ್ಪಿನ ತರಕಾರಿ, ಸೊಪ್ಪೇನು ನಾವು ಹಾಕಿರ್ತೀವಲ್ಲ, ಅದಕ್ಕೆಲ್ಲ ಇದು ಜಾಸ್ತಿ ಬರುತ್ತೆ. ಸ್ವಲ್ಪ ನಾವು ನೋಡ್ತಾ ಇರಬೇಕು. ನಾವು ಕೆಮಿಕಲ್ ಗೊಬ್ಬರನ ಬಳಸೋದಿಲ್ಲ, ಸ್ಪ್ರೇ ಎಲ್ಲ ಮಾಡಲ್ಲ ಅನ್ನೋರು ಇದನ್ನು ಸ್ವಲ್ಪ ಕೇರ್ ಮಾಡಬೇಕಾಗತ್ತೆ ಈ ಥರ ಹುಳನ. ನೋಡಿ, ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ ಹುಳು, ಆದರೆ ಗಾರ್ಡನರ್ಗೆ ಇದು ಒಂದು ರೀತಿ ಕೆಟ್ಟದೇ ಇದು. ನಾನು ಇದನ್ನು ಬಿಸಾಕ್ಬಿಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಕಾಣ್ತು. ಹೀಗಾಗಿ ಈ ಮಳೆಗಾಲದಲ್ಲಿ ಏನಂದರೆ, ನಾವು ಅವಾಗವಾಗ ಗಿಡಗಳನ್ನು ಚೆಕ್ ಮಾಡ್ತಾ ಇರಬೇಕು, ನೋಡ್ತಾ ಇರಬೇಕು. ಯಾಕೆ ಅಂದರೆ ಈ ರೀತಿ ಹುಳಗಳ ಕಾಟ ಜಾಸ್ತಿ ಇರುತ್ತೆ. ನೋಡಿ, ಆ ಎಲೆ ಹಿಂದೆ ಕೂತಿದೆ, ನಮಗೆ ಕಾಣೋದು ಇಲ್ಲ, ಗೊತ್ತೂ ಆಗೋದಿಲ್ಲ. ಯಾಕೆ ಅಂದರೆ ಅದು ಕೂಡ ಗ್ರೀನಾಗೇ ಇದೆ.
ತುಂಬ ನಾವು ಈ ಎಲೆಗಳೆಲ್ಲ ತೂತು ಬಿದ್ದಿರುತ್ತೆ ನೋಡಿ, ಅದು ಬಿದ್ದದ್ದನ್ನು ನೋಡಿಬಿಟ್ಟು ನಾವು ಒಂದು ಸಾರಿ ಚೆಕ್ ಮಾಡಿದ್ರೆ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ಈ ಥರ ಸುಮಾರು ಆಗಿಬಿಟ್ಟಿದ್ದಾವೆ. ಎಲ್ಲನೂ ಹುಡ್ಕಾಡಿ ಹುಡ್ಕಾಡಿ ತೆಗಿತಾ ಇದ್ದೆ ನಾನು. ಎರಡು ಸಿಕ್ತು ಇವತ್ತು, ಎರಡೂ ನಾನು ತೆಗೆದು ಬಿಸಾಕಿದ್ದೀನಿ. ಇದು ನೋಡಿ, ಈ ಒಂದು ಬಾಕ್ಸಲ್ಲಿ ನಾನು ಸುಮ್ಮನೆ ಹಾಗೆ ಬೀಜ ಬಿಸಾಕಿದ್ದೆ. ಆ ಬೀಜ ಎಲ್ಲ ಚೆನ್ನಾಗಿ ಬಂದಿದೆ. ಇದರಲ್ಲಿ ತುಂಬಿ ಈಗ ಹೂಗಳು ಬರೋಕ್ಕೆ ಶುರು ಆಗಿದೆ. ಇನ್ನೂ ಅಷ್ಟು ಹೂವು ಏನಾದರೂ ಅರಳಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಒಂದು ಜಾಗದಲ್ಲಿ. 4 ಇಂಚು ಹೈಟ್ ಇದೆ ಅಷ್ಟೇ ಇದು. ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ ನೋಡಿ. ಚೆಂಡು ಹೂವು ಫ್ರೆಂಚ್ ಮ್ಯಾರಿಗೋಲ್ಡ್ ಅಂತ ಹೇಳ್ತಾರೆ. ಇದು ವರ್ಷ ಪೂರ್ತಿ ಬರುವಂಥದ್ದು. ಇದು ಸೀಡ್ಸ್ ಆದರೆ ನಾನು ಸೇಲ್ ಮಾಡ್ತೀನಿ. ಸೀಡ್ಸ್ ಆಗೋಕ್ಕೆ ಇನ್ನೂ ಸ್ವಲ್ಪ ದಿನ ಬೇಕು. ಈಗ ಆಲ್ರೆಡಿ ನಾನು ಒಂದಿಷ್ಟು ಸೀಡ್ಸನ್ನು ಸೇಲ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ. ಒಂದು ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ. ನೋಡಿ, ಇವತ್ತು ಈ ಕೋರಿಯಾಪ್ಸಿಸ್, ಇದು ಒಂದು ಯೆಲ್ಲೋ ಕಲರ್ ಫ್ಲವರ್ ಬರುತ್ತೆ, ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದರದ್ದು ಸೀಡ್ಸು ಒಂದು ಇಬ್ಬರು ಕೇಳಿದರು, ಅವ್ರಿಗೆ ನಾನು ಕಳಿಸ್ತಾ ಇದ್ದೀನಿ. ಹಾಗೆ ಈ ಯೆಲ್ಲೋ ಕಲರ್ದು ಕಾಸ್ಮೋಸ್ ಕೂಡ ಕಳಿಸ್ತಾ ಇದ್ದೀನಿ. ಆಮೇಲೆ ಇದರಲ್ಲಿ ಕೇಸರಿ ಕಲರ್ ಒಂದಿದೆ, ಆರೆಂಜ್ ಕಲರು, ಅವರು ಅದನ್ನು ಕೂಡ ಬೇಡಿದ್ದಾರೆ. ಆಮೇಲೆ ಗಿಲಾರ್ಡಿಯಾದಲ್ಲಿ ಎರಡು ವೆರೈಟಿ ಇದೆಯಲ್ಲ ನನ್ನ ಹತ್ರ, ಎರಡೂ ಕೂಡ ನಾನು ಅವ್ರಿಗೆ ಕಳಿಸ್ತಾ ಇದ್ದೀನಿ. ಹಾಗೆ ಒಬ್ಬರು ಈ ರೇನ್ ಲಿಲಿ ಬಲ್ಬ್ಸ್ ಕೇಳಿದರು, ಅದನ್ನು ಕೂಡ ನಾನು ಎರಡು ತೆಗ್ದಿದ್ದೀನಿ. ನೋಡಿ, ಒಂದಿಷ್ಟು ಬೀಜಗಳನ್ನ ಕಲೆಕ್ಟ್ ಮಾಡಿದ್ದೀನಿ. ಫ್ರೆಶ್ ಆಗಿರೋದನ್ನೇ ನಾನು ಕೊಡ್ತಾ ಇದ್ದೀನಿ, ಯಾಕಂದರೆ ಈಗ ಇರೋದನ್ನೇ ನಾನು ಕೊಡ್ತೀನಿ, ಹೆಚ್ಚಾಗಿ ತೆಗ್ದಿಡಲ್ಲ. ಈಗ ನೋಡಿ, ನಿಂಬೆಹಣ್ಣಿನ ಗಿಡದಲ್ಲಿ ಮತ್ತೆ ಹೂಗಳು ಶುರುವಾಗಿದೆ. ಸಣ್ಣ ಸಣ್ಣ ನಿಂಬೆ ಕಾಯಿ ಕೂಡ ಬರ್ತಾ ಇದೆ ಒಂದೊಂದೇ. ನೋಡಿ, ಇಲ್ಲೊಂದು ಚಿಕ್ಕದು ಬರ್ತಾ ಇದೆ, ಕಂಟಿನ್ಯೂಯಸ್ ಆಗಿದೆ. ಈಗ ಸೈಜ್ ಕೂಡ ಸ್ವಲ್ಪ ಚೆನ್ನಾಗಿ ಬರ್ತಾ ಇದ್ದಾವೆ ನೋಡಿ, ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಬಂದಿದ್ದಾವೆ ಈಗ. ಇನ್ನೂ ಯಾವುದು ಹಣ್ಣಾಗಿಲ್ಲ. ಈ ಸರಿ ಇದೊಂದು ಹಣ್ಣಾಗಬೇಕು, ಇನ್ನೂ ಒಂದು ಸ್ವಲ್ಪ ದಿನಕ್ಕಾಗುತ್ತೆ. ಅಲ್ಲೊಂದೆರಡು ದೊಡ್ಡದಿದೆ, ಅದು ಕೂಡ ಹಣ್ಣಾಗುತ್ತೆ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಹಾಗೆ ಪಾಲಕ್ ಸೊಪ್ಪು ಇದರಲ್ಲಿ ಹಾಕಿದ್ನಲ್ಲ, ಅದನ್ನು ಬೀಜಕ್ಕೆ ಬಿಟ್ಟಿದ್ದೆ ನಾನು. ನೋಡಿ, ಒಂದು ಪಾಟಲ್ಲಿ ನಾನು ಹಾರ್ವೆಸ್ಟ್ ಮಾಡ್ತಾ ಇರ್ತೀನಿ, ಇನ್ನೊಂದು ಪಾಟಲ್ಲಿ ಈ ಥರ ಬೀಜಕ್ಕೆ ಬಿಡ್ತೀನಿ. ಅದೇ ಬೀಜಗಳನ್ನು ನಾನು ಮತ್ತೆ ಹಾಕ್ಕೋತೀನಿ. ಈ ರೀತಿ ನಾನು ಸ್ವಲ್ಪ ವೇರಿಯೇಷನ್ ಮಾಡ್ತಾ ಇರ್ತೀನಿ. ನೋಡಿ, ಇದು ಫ್ರೆಶ್ ಸೀಡ್ಸ್, ಇದು ಎಲ್ಲ ಡ್ರೈ ಆಯಿತು ಅಂದರೆ ಮತ್ತೆ ನಾನು ಪಾಟ್ಗೆ ಇದನ್ನು ಹಾಕ್ಕೊಂಡು ಮತ್ತೆ ಪಾಲಕ್ ಸೊಪ್ಪನ್ನು ಬೆಳೆಸ್ಕೋತೀನಿ. ಇದು ನೋಡಿ ಕೇಸರಿ ಕಲರ್ದು, ಇದನ್ನೇ ಅವರು ಕೇಳಿದ್ದು, ಇದನ್ನು ಕೂಡ ನಾನು ಸೀಡ್ಸ್ ಕೊಟ್ಟೆ. ಹಾಗೆ ಇದು ದಾಸವಾಳ ಗಿಡದಲ್ಲಿ ಅಳಿಲು ಬಂದು ಕಡ್ದಾಕ್ತಾ ಇದೆ ಅನ್ನಲ್ಲ, ನೋಡಿ ಹೂವು ಹೇಗೆ ಕಾಣ್ತಾ ಇದೆ ಅಂತ. ಇದರಲ್ಲಿ ಒಂದು ಮೇಲೆ ಅದನ್ನು ಒಂದು ಎಲೆನ ತಿಂದ್ಬಿಟ್ಟಿದೆ ಅದು ಹೂವಿಂದು. ಅಷ್ಟು ಚೆನ್ನಾಗಿ ಕಾಣಲ್ಲ, ಆ ರೀತಿಯಾಗಿ ಅರ್ಧಂಬರ್ಧ ತಿಂದಾಕ್ಬಿಟ್ಟಿರುತ್ತೆ. ಹೂವು ಅರಳಿದಾಗ ಅಷ್ಟು ಚೆನ್ನಾಗಿ ಕಾಣಲ್ಲ ಅದು. ಇದರಲ್ಲೊಂದು ಬೆಂಡೆಕಾಯಿ ಆಗಿತ್ತು, ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಡೈಲಿ ಒಂದು ಎರಡು ಈ ರೀತಿಯಾಗಿ ಸಿಕ್ಕೇ ಸಿಗುತ್ತೆ. ಹಾಗೆ ವಾಟರ್ ಕ್ಯಾಬೇಜ್ ಕೂಡ ನಾನು ಸೇಲ್ಗಿದೆ, ಯಾರಿಗಾದರೂ ಬೇಕಿದ್ದರೆ ನೀವು ತಿಳಿಸಿ ಕಮೆಂಟಲ್ಲಿ. ಅವರು ಕೂಡ ಒಂದು ಹೇಳಿದ್ದಾರೆ, ಅವ್ರಿಗೂ ಕೂಡ ಒಂದನ್ನು ಕಳಿಸ್ಬೇಕು ನಾನು. ಹಾಗೆ ಅಡೇನಿಯಮ್ ಸೀಡ್ಸ್ ಕೂಡ ಅವೈಲಬಲ್ ಇದೆ, ನೀವು ಚೆಕ್ ಮಾಡ್ಕೊಳ್ಳಿ, ನೀವು ಮೆಸೇಜ್ ಮಾಡಿ ನಿಮಗೆ ಯಾವುದು ಬೇಕು ಅಂತ ತಿಳಿಸಿ. ಸದ್ಯಕ್ಕೆ ನನ್ನ ಹತ್ರ ಏನು ಫ್ರೆಶ್ ಆಗಿ ಅವೈಲೇಬಲ್ ಇದೆಯಲ್ಲ ಅದನ್ನು ಮಾತ್ರ ನಾನು ನಿಮಗೆ ಹೇಳ್ತೀನಿ. ನೋಡಿ, ಇದು ಒಂದು ಗಿಲಾರ್ಡಿಯಾ, ಇದರದ್ದು ಸೀಡ್ಸ್ ಇದೆ ನನ್ನ ಹತ್ರ. ಈಗ ನೋಡಿ ಅದರಲ್ಲಿ ಫ್ರೆಶ್ ಸೀಡ್ಸ್ ಬರ್ತಾ ಇದೆ, ಅದನ್ನೇ ಕೊಡ್ತೀನಿ. ಹಾಗೆ ಅಪರಾಜಿತ ಬ್ಲೂ ಮತ್ತು ವೈಟ್ ಎರಡೂ ಇದೆ, ಅದರದ್ದು ಸೀಡ್ಸ್ ಫ್ರೆಶ್ ಇರೋದೇ ಇದೆ, ಅದನ್ನೂ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೂ ಈ ವಿಡಿಯೋನ ಶೇರ್ ಮಾಡಿ. Thank you friends.